ಪರಮ ಪೂಜ್ಯ ಗುರುಗಳು, ಪರೋತ್ತಮರು, ನಮ್ಮೆಲ್ಲರ ಪ್ರೀತಿಯ ಶ್ರೀ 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 ಶ್ರೀಕಾಂತಾನಂದ ಸರಸ್ವತಿ ಮಹಾರಾಜ್ ಅವರಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಮೊದಲು ಅರ್ಪಿಸ್ಕೊಳ್ತೀನಿ. ಹಾಗೆ ನಮ್ಮ ಪ್ರೀತಿಯ ಗುರುಗಳು, ಪರಮ ಪೂಜ್ಯ ಗುರುಗಳು ಶ್ರೀ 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 ಬ್ರಹ್ಮಾನಂದ ತೀರ್ಥ ಭಿಕ್ಷು ಅವರು ಕೂಡ ನನ್ನ ಪ್ರೀತಿಪೂರ್ವಕವಾದಂಥ ಸಾಷ್ಟಾಂಗ ನಮಸ್ಕಾರಗಳನ್ನ ಅವರು ಅರ್ಪಿಸ್ತೀನಿ. ಹಾಗೆ ಈ ದಿನ ಮತ್ತೊಬ್ಬ ಸ್ವಾಮಿಗಳು ಕೂಡ ಇಲ್ಲಿದ್ದಾರೆ, ಪೂಜ್ಯರು, ಅವರು ಕೂಡ ನನ್ನ ಪ್ರೀತಿಪೂರ್ವಕವಾದಂಥ ಸಾಷ್ಟಾಂಗ ಪ್ರಣಾಮಗಳನ್ನ ನಾನು ಅರ್ಪಿಸ್ತೀನಿ. ಬಹಳ ಒಂದು ಅತ್ಯಂತ ಸಂತೋಷವಾದಂತಹ ಒಂದು ಸಂಗತಿ, ಹೊಸದುರ್ಗದಲ್ಲಿ ನಿಮ್ಮೆಲ್ಲರ ಮುಂದೆ ಒಂದು ಚಿಕ್ಕ ನೃತ್ಯ ಕಾರ್ಯಕ್ರಮವನ್ನು ಮಾಡುವಂತಹ ಒಂದು ಅವಕಾಶ. ಹೊಸದುರ್ಗ ನಮಗೆ ಹಲವಾರು ಕಾರಣಗಳಿಂದ ಬಹಳ ಹತ್ತಿರವಾದಂತಹ ಒಂದು ಊರಾಗ್ಬಿಟ್ಟಿದೆ. ಅದು ಅದು ಇತ್ತೀಚಿನ ದಿನಗಳಲ್ಲಿ ಯಾವಾಗ ನಾನು ಮೊದಲನೇ ಬಾರಿಗೆ ನಮ್ಮ ಪ್ರೀತಿಯ ಗುರುಗಳು ಶ್ರೀಕಾಂತಾನಂದ ಸರಸ್ವತಿಗಳನ್ನ ಭೇಟಿಯಾದ್ನೋ ಅಲ್ಲಿಂದ ಅವರ ಬಾಲ್ಯದ ಒಂದು ಸ್ಥಳವಾಗಿರುವಂತಹ, ಪೂರ್ವಾಶ್ರಮದ ಸ್ಥಳವಾಗಿರುವಂತಹ ಈ ಹೊಸದುರ್ಗ ನಮ್ಮೆಲ್ಲರಿಗೂ ಕೂಡ ಅತ್ಯಂತ ಆಪ್ಯಾಯಮಾನವಾದಂತಹ ಒಂದು ಊರಾಗ್ಬಿಟ್ಟಿದೆ. ಹಲವು ಲೀಲೆಗಳು, ಹಲವು ಮಹಿಮೆಗಳು, ಎಷ್ಟೋ ಒಳ್ಳೊಳ್ಳೆಯ ವಿಚಾರಗಳನ್ನ, ಗುರುವಿನ ಶಕ್ತಿಯನ್ನ, ಅವರ ಸಿದ್ಧಿಗಳನ್ನ ಅದನ್ನ ನಾವು ಅರಿತುಕೊಳ್ಳಕ್ಕಾಯ್ತು. ಹೊಸದುರ್ಗದ ಅನೇಕ ಮಂದಿ ನನಗೆ ಈ ಈ ಒಂದು ಯಾತ್ರೆಯಲ್ಲಿ ಕಳೆದ ಒಂದು ನಾಲ್ಕು ಐದು ವರ್ಷಗಳಿಂದ ಅವರನ್ನು ಭೇಟಿ ಆದಾಗಲೆಲ್ಲ ಗುರುಗಳ ಒಂದು ಹಿನ್ನೆಲೆ, ಅವರ ಮಹಿಮೆಗಳು, ಅವರು ಬೆಳೆದ ರೀತಿ, ಇಲ್ಲಿ ಓಡಾಡಿಕೊಂಡಿದ್ದಂಥ ರೀತಿ, ಅವುಗಳನ್ನೆಲ್ಲ ಹೇಳ್ತಾ ಹೇಳ್ತಾ ಒಂದು ಪರಮಾತ್ಮನ ಬಾಲ ಲೀಲೆಗಳು ಅಂತಾರಲ್ಲ, ಕೃಷ್ಣ ಪರಮಾತ್ಮನ ಬಾಲ ಲೀಲೆಗಳು ಅಂತ, ಹಾಗೆ ನಮಗೆ ಶ್ರೀಕಾಂತ ಅಂದ್ರೂ ಕೂಡ ಶ್ರೀ ಮನದುಂಬಿ ಬಂದಿದೆ. ಜೊತೆಗೆ ಹೊಸದುರ್ಗ ಅಂತ ಅಂದ್ರೇನೆ ನಮ್ಮ ಮನಸ್ಸಿನಲ್ಲಿ ಇದು ಬಹಳ ಹತ್ತಿರವಾದಂತ ನಮ್ಮ ಗುರುಗಳ ಊರಲ್ವಾ. ಹಾಗಾಗಿ ನಮಗ್ ನನಗೂ ಕೂಡ ನನಗೂ ನಮ್ಮ ಆ ಆಶ್ರಮದ ಗುರುಗಳ ಎಲ್ಲ ಭಕ್ತರಿಗೂ ಕೂಡ ಹೊಸದುರ್ಗ ಅಂತ ಅಂದ್ರೆ ಅದು ಅತ್ಯಂತ ಹೃದಯಕ್ಕೆ ಹತ್ತಿರವಾದಂತಹ ಒಂದು ಜಾಗ ಆಗಿದೆ. ಹಾಗಾಗಿ ತುಂಬಾ ಸಂತೋಷ ಈ ದಿನ ನಿಮ್ಮೆಲ್ಲರ ಮುಂದೆ ಒಂದು ಈ ಚಿಕ್ಕ ಕಾರ್ಯಕ್ರಮವನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತೀನಿ. ಆ ಮೊದಲಿಗೆ ಒಂದು ನೃತ್ಯಾಂಜಲಿ, ಅದರ ಜೊತೆಗೆ ಒಂದು ಒಂದೆರಡು ಶ್ಲೋಕಗಳನ್ನ ಅಭಿನಯಿಸ್ತೀನಿ. ನಿಮಗೆಲ್ಲರಿಗೂ ಪರಿಚಯ ಇರುತ್ತೆ ಭರತನಾಟ್ಯ ಅನ್ನುವಂಥ ಕಲೆ. ಒಂದು ಎರಡು ಮಾತು ಅದರ ಬಗ್ಗೆ ಒಂದು ಸ್ವಲ್ಪ ಅದರ ಪರಿಚಯವನ್ನು ಒಂದು ಹೇಳ್ತೀನಿ.